ನಾಲ್ಕು ಗೋಡೆಗಳ ನಡುವೆ ಕುಳಿತು ಅಂಕಗಳಿಕೆ ಅಭ್ಯಾಸದಿಂದಲೇ ಎಲ್ಲವೂ ಸಾಧ್ಯ ಎಂಬ ಭ್ರಮೆ ಬೇಡ. ಓದಿನ ಜೊತೆಗೆ ಕ್ರೀಡೆಗಳಲ್ಲಿ ಭಾಗವಹಿಸುವ ಅವಶ್ಯಕತೆಯೂ ಇದೆ. ದೈಹಿಕ ಮಾನಸಿಕ ನೆಮ್ಮದಿಗೆ ಹಾಗೂ ಜೀವನದ ಶ್ರೇಷ್ಠ ಸಾಧನೆಗೆ ಕ್ರೀಡೆಯಲ್ಲಿ ಭಾಗವಹಿಸುವಿಕೆ ಅತ್ಯಗತ್ಯ ಎಂದು ಶಾಸಕ ದಿನಕರ್ ಶೆಟ್ಟಿ ಹೇಳಿದ್ದಾರೆ. ಹೊನ್ನಾವರ ಪಟ್ಟಣದ ಮಣಕಿ ಮಹಾತ್ಮ ಗಾಂಧಿ ಮೈದಾನದಲ್ಲಿ ತಾಲೂಕಾ ಮಟ್ಟದ ಪಿಯು ಕಾಲೇಜುಗಳ ಕ್ರೀಡಾಕೂಟ ಉದ್ಘಾಟಿಸಿ ಮಾತನಾಡಿದರು. ಕ್ರೀಡೆ ಎಂದರೆ ಕ್ರಿಕೆಟ್ ಮಾತ್ರವಲ್ಲ, ಎಲ್ಲ ಕ್ರೀಡೆಗಳಲ್ಲೂ ಸಾಧನೆ ಮಾಡಬಹುದಾಗಿದ್ದು, ಇತ್ತೀಚೆಗಷ್ಟೇ ಚೆಸ್ನಲ್ಲಿ ದಿವ್ಯಾ ದೇಶ್ಮುಖ್ ವಿಶ್ವ ಚಾಂಪಿಯನ್ ಪಟ್ಟ ಗೆದ್ದಿದ್ದು ಎಲ್ಲರಿಗೂ ಮಾದರಿಯಾಗಿದೆ. ಪ್ರತಿಯೊಬ್ಬರೂ ತಮಗೆ ಇಷ್ಟವಾದ ಯಾವುದೇ ಕ್ರೀಡೆಯಲ್ಲಿ ತೊಡಗಿಕೊಳ್ಳಬೇಕು. ಸೋಲು ಗೆಲುವು ಮುಖ್ಯವಲ್ಲ, ಕ್ರೀಡಾ ಮನೋಭಾವ ಹಾಗೂ ಶಿಸ್ತು ಮುಖ್ಯ. ನಿರ್ಣಾಯಕರ ತೀರ್ಮಾನವನ್ನು ಎಲ್ಲರೂ ಗೌರವಿಸಬೇಕು. ಈ ಬಾರಿ ಕ್ರೀಡಾಕೂಟದ ಸಂಯೋಜನೆಯ ಮೇಲುಸ್ತುವಾರಿ ಜವಾಬ್ದಾರಿ ಹೊತ್ತು ಅಚ್ಚುಕಟ್ಟಾಗಿ ಸಂಯೋಜಿಸಿರುವ ಗೋರೆಯ ಕೆನರಾ ಎಕ್ಸಲೆನ್ಸಿ ಪಿಯು ಕಾಲೇಜ್ ಅಧ್ಯಕ್ಷ ಡಾಕ್ಟರ್ ಜಿಜಿ ಹೆಗಡೆ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಹಾಗೆಯೇ ಉತ್ತಮ ಸಹಯೋಗ ನೀಡಿದ ತಾಲೂಕಿನ ದೈಹಿಕ ಶಿಕ್ಷಣ ಶಿಕ್ಷಕರು, ಕ್ರೀಡಾಳುಗಳು ಅಭಿನಂದನೆಗೆ ಪಾತ್ರರು ಎಂದರು. ಮುಖ್ಯ ಅತಿಥಿ ಪ್ರಭಾರಿ ಡಿಡಿಪಿಐ ಸತೀಶ್ ಬಿ ನಾಯ್ಕ್ ಮಾತನಾಡಿ, ಯಾವುದೇ ಕ್ಷೇತ್ರದಲ್ಲಿಯೂ ಸತತ ಪ್ರಯತ್ನ, ಶಿಸ್ತು ಸಾಧನೆಗೆ ಕಾರಣವಾಗುತ್ತದೆ. ಕ್ರೀಡಾಕೂಟವನ್ನು ಅತ್ಯುತ್ತಮವಾಗಿ ಸಂಯೋಜಿಸಲಾಗಿದ್ದು, ಕ್ರೀಡಾಳುಗಳ ಉತ್ತಮ ಸಾಧನೆಗೆ ಮೆಟ್ಟಿಲಾಗಿದೆ. ಕ್ರೀಡಾಕೂಟ ಸಂಯೋಜನೆಗೆ ನೀಡಿದ ಜವಾಬ್ದಾರಿಯನ್ನು ಗೋರೆ ಕೆನರಾ ಎಕ್ಸಲೆನ್ಸಿ ಕಾಲೇಜಿನವರು ಅತ್ಯುತ್ತಮವಾಗಿ ನಿಭಾಯಿಸಿರುವುದು ಶ್ಲಾಘನೀಯವಾಗಿದೆ ಎಂದರು. ದೇವಗಿರಿ ಪಂಚಾಯತ್ ಉಪಾಧ್ಯಕ್ಷ ಎಸ್ ಟಿ ನಾಯ್ಕ್ ಮಾತನಾಡಿ, ಇಂಥ ಕ್ರೀಡಾಕೂಟಗಳಿಂದಲೇ ಕ್ರೀಡಾಳುಗಳಿಗೆ ಉತ್ತೇಜನ ಸಿಗುತ್ತದೆ. ಗೋರೆಯ ಸುಂದರ ಪರಿಸರದಲ್ಲಿ ನಿರೀಕ್ಷೆ ಮೀರದ ರೀತಿಯಲ್ಲಿ ಕಾಲೇಜು ನಡೆಸಿ ಯಶಸ್ವಿ ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ನೀಡುತ್ತಿರುವ ಡಾಕ್ಟರ್ ಜಿಜಿ ಹೆಗಡೆಯವರ ಕಾರ್ಯ ಶ್ಲಾಘನೀಯ ಎಂದರು. ಅಧ್ಯಕ್ಷತೆ ವಹಿಸಿದ್ದ ಗೋರೆ ಪಿಯು ಕಾಲೇಜಿನ ಅಧ್ಯಕ್ಷ ಡಾಕ್ಟರ್ ಜಿಜಿ ಹೆಗಡೆ ಮಾತನಾಡಿ, ಪ್ರಥಮ ಸ್ಥಾನಕ್ಕಾಗಿ ಪಾಲಕರ ಒತ್ತಡ, ಸಮಾಜದ ಅತಿಯಾದ ಒತ್ತಡ ಕಾರಣಕ್ಕೆ ವಿದ್ಯಾರ್ಥಿಗಳು ಉತ್ತಮ ಆರೋಗ್ಯದಿಂದ ವಂಚಿತರಾಗುತ್ತಿದ್ದಾರೆ. ಬದುಕಿನಲ್ಲಿ ಯಾವುದೇ ಸಾಧನೆಗೆ ಮನಸ್ಸು, ದೇಹ, ಬುದ್ಧಿ ಐಕ್ಯತೆ ಬೇಕು. ಆನಂದವಾಗಿ ಬದುಕಿದರೆ ಸ್ವಾಸ್ಥ್ಯ ಬದುಕು ಲಭ್ಯವಾಗುತ್ತದೆ. ಕ್ರೀಡೆಗಳು ವಿದ್ಯಾರ್ಥಿ ಬದುಕಿನ ಸಾಧನೆಗೆ ಪೂರಕ ಚಟುವಟಿಕೆಯಾಗಿದೆ ಎಂದರು. ಪುರಸಭಾ ಅಧ್ಯಕ್ಷೆ ಸುಮತಿ ಭಟ್, ಪುರಸಭಾ ಸಭಾನಾಯಕ ಸೂರ್ಯಕಾಂತ್ ಗೌಡ, ಸದಸ್ಯೆ ಮೋಹಿನಿ ಗೌಡ, ದೇವಗಿರಿ ಪಂಚಾಯಿತಿ ಅಧ್ಯಕ್ಷೆ ವೀಣಾ ದುರ್ಗೇಕರ್, ಗೋರೆ ಕಾಲೇಜಿನ ವಿಶ್ವಸ್ತ ಡಿಎನ್ ಭಟ್, ಕಮಲಾ ಬಾಳಿಗ ಪ್ರಶಿಕ್ಷಣ ಮಹಾವಿದ್ಯಾಲಯದ ದೈಹಿಕ ಶಿಕ್ಷಣ ನಿರ್ದೇಶಕ ಜಿಡಿ ಭಟ್, ಪ್ರೊಫೆಸರ್ ಆನಂದ್ ನಾಯ್ಕ್, ದೈಹಿಕ ಶಿಕ್ಷಣ ಸಂಯೋಜಕ ರೋಹಿತ್ ನಾಯ್ಕ್ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ತಾಲೂಕಿನ ಎಲ್ಲ 12 ಪಿಯು ಕಾಲೇಜುಗಳಿಂದ ಕ್ರೀಡಾಳುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದು, ಮಳೆಯ ಕೃಪೆಯಿಂದ ಆಟೋಟ ಸ್ಪರ್ಧೆಗಳು ನಿರಾಳವಾಗಿ ನಡೆದವು. ಹರ್ಷಿತಾ ಸಂಗಡಿಗರು ಪ್ರಾರ್ಥಿಸಿದರು. ಪ್ರಾಚಾರ್ಯ ನಾಗರಾಜ್ ಹೆಗಡೆ ಸ್ವಾಗತಿಸಿದರು. ಶ್ರೀಮತಿ ಪೂಜಾ ಭಟ್ ಕಾರ್ಯಕ್ರಮ ನಿರ್ವಹಿಸಿದರು. ಗಣಪತಿ ಭಟ್, ಶಶಾಂಕ್ ಶಾಸ್ತ್ರಿ, ಭಾಗ್ಯ ಭಟ್ ಇತರರು ಸಹಕರಿಸಿದರು.
ಬಹಳ ಒಳ್ಳೆಯ ರೀತಿಯಿಂದ ಮಾಡ್ತಾರೆ ಎನ್ನುವಂಥ ಒಂದು ಭಾವನೆ ನನಗಿರೋದ್ರಿಂದ ಅವರಿಗೆ ಹೆಚ್ಚಿನ ಒಂದು ಅಭಿನಂದನೆಗಳನ್ನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಕ್ರೀಡೆ ಅಂತ ಹೇಳಿದ ತಕ್ಷಣ ನಮಗೆಲ್ಲ, ನಾನು ಯಾವತ್ತೂ ಹೇಳೋದು ಒಂದು ಮಾತು ಏನಂತ ಹೇಳಿದ್ರೆ, ಕ್ರೀಡೆ ಅಂತ ಹೇಳಿದ ಕೂಡ ನಮಗೆ ಕ್ರಿಕೆಟ್ ಅನ್ನುವಂಥ ಭಾವನೆ ನಮ್ಮ ಜನರಲ್ಲಿ, ನಮ್ಮ ದೇಶದಲ್ಲಿ ಭಾವನೆಗಳಿದ್ದಾವೆ. ಆದರೆ ಕೇವಲ ಕ್ರಿಕೆಟ್ ಒಂದೇ ಅಲ್ಲ ಅನ್ನುವಂಥದ್ದನ್ನು ಇವತ್ತು ನಮ್ಮ ಕ್ರೀಡಾಪಟುಗಳು ಬೇರೆ ಬೇರೆ ರೂಪದಲ್ಲಿ ಈಗಾಗಲೇ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಚೆಸ್ ಪಂದ್ಯದಲ್ಲಿ ನಮ್ಮ ದಿವ್ಯಾ ದೇಶ್ಮುಖ್. ನೋಡ್ರಿ, ಒಬ್ಬ ಮಹಿಳೆ ನಮ್ಮ ದೇಶಕ್ಕೆ ಒಂದು ಕೀರ್ತಿಯನ್ನ ತಂದುಕೊಡುವಂಥದ್ದು ಚೆಸ್ ಮೂಲಕ ಮಾಡಿದ್ದಾರೆ ಅನ್ನುವಂಥದ್ದು ಹೇಳಿದ್ರೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಕ್ರೀಡಾಪಟುಗಳು ಕ್ರೀಡಾ ಮನೋಭಾವನೆಯಿಂದ ಆಡಬೇಕಾಗ್ತದೆ ಅನ್ನುವಂಥದ್ದನ್ನು. ಇದರಲ್ಲಿ ಸೋಲು ಮತ್ತು ಗೆಲುವು ಮುಖ್ಯ ಅಲ್ಲ. ಕ್ರೀಡಾಪಟುಗಳು ಕ್ರೀಡಾ ಮನೋಭಾವನೆಯಿಂದ ಆಟವನ್ನು ಆಡುವುದರ ಜೊತೆಗೆ ಕ್ರೀಡೆಯ ಮನೋಭಾವನೆ ಆಟದ ಜೊತೆಗೆ ಅವರು ಬಹಳ ಶಿಸ್ತಿನಿಂದ ಆಟವನ್ನು ಆಡಬೇಕಾಗ್ತದೆ ಅನ್ನುವಂಥದ್ದನ್ನು, ಮತ್ತು ವಿಶೇಷವಾಗಿ ನಾವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನಾವು ನೆಮ್ಮದಿಯಿಂದ ಇರಬೇಕಾದ್ರೆ ಇಂಥ ಒಂದು ಕ್ರೀಡಾಕೂಟದಲ್ಲಿ ಪ್ರತಿಯೊಬ್ಬರು ಭಾಗವಹಿಸಬೇಕಾಗ್ತದೆ. ಸಾಮಾನ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನನಗೆ ಮಾರ್ಕ್ಸ್ ಜಾಸ್ತಿ ಬರಬೇಕು, ಅಂಕಗಳು ಜಾಸ್ತಿ ಪಡಿಲಿಕ್ಕೆ ನಾವು ಏನ್ ಮಾಡಬೇಕು ಎನ್ನುವಂಥದ್ದನ್ನ ಬರೀ ನಾಲ್ಕು ಗೋಡೆಯ ಮಧ್ಯದಲ್ಲಿ ಕುಳಿತು ಅಭ್ಯಾಸವನ್ನ ಮಾಡಿದರೆ ಮಾತ್ರ ಸಾಧ್ಯ ಎನ್ನುವಂಥ ಭಾವನೆಯನ್ನು ನಮ್ಮ ಅನೇಕ ವಿದ್ಯಾರ್ಥಿಗಳು ಹೊಂದಿದ್ದಾರೆ. ದಯವಿಟ್ಟು ನಾವು ವಿದ್ಯಾರ್ಥಿಗಳ ಜೊತೆ ಹೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಪ್ರತಿಯೊಬ್ಬರು ಓದಿನ ಜೊತೆ ಕ್ರೀಡಾಕೂಟದಲ್ಲೂ ಭಾಗವಹಿಸಬೇಕು ಅನ್ನುವಂಥದ್ದನ್ನ ನಾವು ನೆಮ್ಮದಿಯಿಂದ ದೈಹಿಕವಾಗಿ ಮತ್ತು ಶಾರೀರಿಕವಾಗಿ ನೆಮ್ಮದಿಯಿಂದ ಬದುಕಿ ಇರಬೇಕಾದ್ರೆ ಇಂಥ ಕ್ರೀಡಾಕೂಟದಲ್ಲಿ ನಾವೆಲ್ಲರೂ ಭಾಗವಹಿಸುವುದು ಬಹಳ ಅವಶ್ಯಕತೆ ಇರ್ತದೆ ಅನ್ನುವಂಥ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ.